ಇಗ್ತದೆ ಕುರಿಗಳು ಸಹಿತ.
ಕುರಿಗಳು ಸ್ನೇಹಿತರೆ ಮೇಯುವಾಗ ನೀವು ನೋಡಿರ್ಬೋದು, ತಲೆ ಬಗ್ಗಿಸ್ಕೊಂಡು ಮೇವು ಸಿಕ್ಬಿಟ್ರೆ, ಒಳ್ಳೆ ಮೇವು ಚೆನ್ನಾಗಿದ್ಬಿಟ್ರೆ ಸಾಕು, ನೆಲ ಬಾಡಿ ಅದನ್ನ ಎತ್ಕೊಂಡು ಎತ್ಕೊಂಡು ಯಾವ ಥರ ತಿಂತವೆ ಅಂದರೆ
ಟೇಸ್ಟ್ ಚೆನ್ನಾಗಿರ್ತದೆ. ಅವಾಗ ಕುರಿ ಏನು ಮಾಡ್ತದೆ, ಒಂದೊಂದು ಎತ್ಕೊಂಡು ಚೆನ್ನಾಗಿ ತಿಂತದೆ. ತಿಂದಾಗ ಅದು ಪಿಕ್ಕೆನೂ ಸಹಿತ ಗಟ್ಟಿ.
ಅವಕ್ಕೆ ಇಷ್ಟಪಟ್ಟು ತಿಂತವೆ. ಇಂಥ ಟೈಮಲ್ಲಿ ಮಳೆ ಇರಬಾರ್ದು, ಆ ಟೈಮಲ್ಲಿ ಮಾತ್ರ ಕುರಿಗಳು ಒಳ್ಳೆ ಮೇವನ್ನ ಮೇಯ್ತವೆ. ನಾವು ಒಳ್ಳೆ ಮೇವು ನೋಡಿ ಬಿಟ್ಟಷ್ಟು ಮೇದಷ್ಟು ಕುರಿಗಳು ಕೊಬ್ತವೆ.
ರಸಾಂಶ ಬರಿದಾಗ ಕುರಿನೂ ಗಟ್ಟಿ ಬರಲ್ಲ. ಇದು ಜೊತೆಗೆ ಹೊಟ್ಟೆ ಎಷ್ಟು
ಕುರಿ ಕೊಬ್ಬದಷ್ಟು ಕುರುಬನಿಗೆ ಲಾಭ ಅಂತಾರಲ್ಲ, ಆ ಥರ ಕುರಿಗಳಿಗೆ ವಾತಾವರಣ ಚೆನ್ನಾಗಿದ್ದು, ಮಳೆ ತೆಗೆದು ಭೂಮಿ ಒಣಗಿದ್ದು ಆ ಟೈಮಲ್ಲಿ ಒಳ್ಳೆ ನಾವು ಕುರಿಗಳಿಗೆ ಮೇವು ಕೊಟ್ಟದ್ದೇ ಆದರೆ, ಮೇಯಿಸುದ್ದೇ ಆದರೆ ಕುರಿಗಳು ಚೆನ್ನಾಗಿ ನಮಗೆ ಎತ್ತವೆ ಮತ್ತು ಚೆನ್ನಾಗಿ ಮೈಯಾಯ್ತವೆ. ಕುರಿಗಳ್ನ ಸ್ನೇಹಿತರೆ ನಾವು ಮೇಯಿಸುವಾಗ, ಮೇಯ್ತಾ ಇರುವಾಗ ನಾವೆಲ್ಲೂ ಹೊಡ್ಕೊಂಡು ಹೊಡ್ಕೊಂಡು ಬೇರೆ ಬೇರೆ ಕಡೆ ಒಯ್ತಾ ಇರಬಾರ್ದು. ಮೇಯ್ತಾ ಇರುವಾಗ ಅವು ಇಷ್ಟ ಬಂದಂಗೆ ಮೇಯ್ಕೊಂಡು ಮೇಯ್ತಾ ಇರ್ತವೆ, ಮೇಯ್ಲಿ ಅಂತ ಸುಮ್ಮನೆ ಇರ್ಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಯಾಕೆ
ಹುಚ್ಚ ಉಯ್ತಾ ಇರ್ತವೆ, ಹೊಟ್ಟೆನೂ ತುಂಬಲ್ದು, ಹೊಟ್ಟೆ ತುಂಬೋದಷ್ಟೇ ಹುಚ್ಚ ಉಯ್ತಾ ಇರ್ತವೆ. ಮರಿಗಳು ಗಟ್ಟಿ ಬರೋ
ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಯ್ತದಾಗ ಕುರಿಗಳು ಸುಮ್ಮನೆ ನಡಿಗೆನೇ ಜಾಸ್ತಿ ಆಗೋಯ್ತದೆ, ಮೇವು ಮೇಯಲ್ಲ. ಆದ್ರಿಂದನೇ ಕುರಿಗಳ್ನ ಗುಂಪು ಗುಂಪಾಗಿ ಒಂದೇ ತಾವು ಕುರಿಗಳ್ನ ಮೇಯಿಸ್ಬೇಕು ನಾವು. ಆವಾಗ ಕುರಿಗಳಿಗೆ ಅವು ಇಷ್ಟ ಬಂದಂಗೆ ಮೇಯ್ತಾ ಇರ್ತವೆ. ಅವು ಕಾಲು ಜಾಗ ಬಿಟ್ಟಾಗ ಮಾತ್ರ ನಾವು ಮುಂದಕ್ಕೆ ಹೊಡ್ಕೊಂಡೋಗಿ ಹೋಗ್ಬೇಕೇ ಹೊರ್ತು ನಾವಾಗೆ ತಾನಾಗೆ ದೂರ ದೂರ ಹೊಡ್ಕೊಂಡು ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗ್ಬಾರ್ದು. ಆವಾಗ ಕುರಿಗಳು ನಮಗೆ ಚೆನ್ನಾಗಾಯ್ತವೆ. ಸ್ನೇಹಿತರೆ, ಸಣ್ಣ ಸಣ್ಣ ಹೆಣ್ಣು
ಕುರಿಗಳಿಗೆ ಯಾವತ್ತು ವಾತಾವರಣ ಹೆಂಗಿರ್ಬೇಕಂದ್ರೆ ಮಳೆ ಇರಬಾರ್ದು.
ಇರ್ತಾವಲ್ಲ, ಅವಕ್ಕೂ ಸಹಿತ ಕೊಂಬುಗಳು ಬರ್ತವೆ. ಮೊದಲೆಲ್ಲ ಕುರಿಗಳು ಎಲ್ಲ ಕಂದು ಬಣ್ಣನೇ ಇದ್ದವು ಜಾಸ್ತಿ, ಬ್ಲ್ಯಾಕು ಕಪ್ಪು ಕುರಿ, ಆಮೇಲೆ ಕಂದು ಕುರಿ ಇದ್ದು. ಈಗೆಲ್ಲ ಮಿಕ್ಸರ್ ಆಗಿಬಿಟ್ಟು ವೈಟು ಅವೆ, ಕಂದು ಅವೆ, ಕಪ್ಪು ಅವೆ, ತಿರ್ಗಾ ಡಬಲ್ ಬಣ್ಣನೂ ಅವೆ, ವೈಟು ಕಪ್ಪು ಎರಡೂ ಬಣ್ಣ. ಈ ಥರ ಎಲ್ಲ ಚೇಂಜ್, ತಳಿಗಳೆಲ್ಲ ಚೇಂಜ್ ಆಗವೆ ಕುರಿಗಳಲ್ಲಿ. ಕುರಿ ಗುಂಪಲ್ಲಿ ಸ್ನೇಹಿತರೆ ಏನು ಮಾಡ್ಬೇಕಂದ್ರೆ, ಈಗ ಒಂದು ಅಂದಾಜು ಒಂದು 800 ಕುರಿ ಇರ್ತವೆ. 800 ಕುರಿಲೂ ನಾವು ಟಗರು ಮರಿ ಒಂದು 50 ಮರಿ ಇದ್ದರೆ 50 ಮರಿನೂ ಬಿಟ್ಕೋಬಾರ್ದು ನಾವು. ಬಿತ್ತನೆಗೆ ಯಾವ ಆಯ್ಕೆ ಬೇಕೋ ಅದು ಬಿಟ್ಕೊಂಡು ಮಿಕ್ಕವುದನ್ನೆಲ್ಲ ಕಸಿ ಮಾಡಿಸ್ಕೊಂಡು ಮಡಿಕೋಬೇಕು. ಆವಾಗ ಟಗರುಗಳಲ್ಲಿ ರಿಸ್ಕ್ ಇರಲ್ತು. ಎಷ್ಟು ಬೇಕು ಅಷ್ಟೇ ನಾವು ಟಗರುಗಳನ್ನ ಬಿಟ್ಕೋಬೇಕು. ಇನ್ನೂ ಒಂದು ಮಾತು ಕೇಳ್ಪಟ್ಟೆ ಸ್ನೇಹಿತರೆ, ಅವ್ರನ್ನ ಮಾತಾಡಿಸ್ದಾಗ ಹೇಳಿ ಬಂದರು, ನಾವು ಕುರಿಗಳನ್ನ ವಯಸ್ಸಾದ ಮೇಲೆ ಅಲ್ಲೆಲ್ಲ ಉದುರೋದ್ಮೇಲೆ ಕುರಿಗಳನ್ನ ಇಂಗ್ಡಿಸಿ ಇಂಗ್ಡಿಸಿ ಮಾರ್ತಾ ಇರ್ತೀವಿ. ಹಿಂದ್ಗಡೆ ಬ್ಯಾಚ್ ಕರ್ಗಿಗಳನ್ನ ಮಣಕೊಳ್ನ ನಾವು ಉಳಿಸ್ಕೋತೀವಿ. ಆ ಥರದೊಂದು ಮಾತು ಅವ್ರು ಹೇಳಿದ್ರು. ಈಗ ತೋರಿಸ್ತಂಥ ಕುರಿಗಳು ಒಳ್ಳೆ ದಷ್ಟಪುಷ್ಟವಾಗಿ ಒಳ್ಳೆ ಚೆನ್ನಾಗವ ಕುರಿಗಳು. ಇಂಥ ಕುರಿಗಳಲ್ಲಿ ಒಂದು ಕುರಿ ಎರಡು ಮರಿ ಹಾಕ್ಲಿ ಅಥವಾ ಒಂದೇ ಮರಿ ಹಾಕ್ಲಿ, ಮರಿಗಳು ಚೆನ್ನಾಗಿ ಬರ್ತವೆ. ಎರಡು ಕೊಡೋ ದುಡ್ಡನ್ನ ಒಂದೇ ಕೊಡ್ತದೆ. ಆ ಥರದೊಂದು ಮರಿ ಚೆನ್ನಾಗೆ ಅವು ಜನಿಸ್ತವೆ ತಾಯಿ ಹೊಟ್ಟೆಲಿಂದ. ಯಾಕಂದರೆ ತಾಯಿ ಹೆಚ್ಚಾಗಿ ಚೆನ್ನಾಗೆ ಉದ್ದಾಗಿದ್ದು, ಲಾಂಗ್ ಆಗಿದ್ದು, ಕಾಲು ಕೈ ಉದ್ದಾಗಿದ್ದರೆ ಮರಿಗಳು ಸಹಿತ ಅದೇ ಥರ ಹುಡ್ತವೆ. ಟಗರು ತಳಿನೂ ಚೆನ್ನಾಗೇ ಇರ್ತದೆ ಅವಾಗ. ಅಂಥ ಕುರಿಗಳೇನಾರ ನಾನು ಟಗರುಗಳು ಚೇಂಜ್ ಮಾಡಿಕೊಂಡು ನಾನು ಬೇರೆ ತಳಿ ಮಾಡಿಸ್ಕೋಬೇಕಪ್ಪ ಅಂದರೆ ಇನ್ನೂ ಉತ್ತಮವಾಗಿರ್ತದೆ ಅವಾಗ. ಯಾಕೆಂದರೆ ಒಳ್ಳೆ ಡಾರ್ಪರ್ ಕುರಿ ಇಂಥ ಟಗರುಗಳು
ಜಾಸ್ತಿ ಮಳೆ ತೆಗ್ದು ಭೂಮಿ ಒಣಗಿ ಮೇವು
ತಂದು ಬಿಟ್ಕೊಬಿಟ್ರೆ ಈ ಥರ ನಾನು ತೋರಿಸ್ತಂಥ ಜಾತಿ ಕುರಿಗಳಿಗೆ ಒಳ್ಳೆ ತಳಿ ಮರಿಗಳನ್ನು ನಾವು ಅದರಲ್ಲಿ ಉತ್ಪಾದನೆ ಮಾಡ್ಕೋಬೋದು. ಈ ಥರ ನಾವು ಹೊರಗಡೆ ಬಿಟ್ಟು ಮೇಯಿಸಿದಾಗ ಕುರಿಗಳಿಗೆ ಈ ಕಾಯಿಲೆ ಬರೋದು ಕಮ್ಮಿ. ಯಾಕೆ ಅಂದರೆ ಒಳ್ಳೆ ಗಾಳಿ ವಾತಾವರಣ ಇರ್ತದೆ, ಅದು ಇಷ್ಟ ಬಂದಂಗೆ ಒಳ್ಳೆ ಮೇವು, ಪೋಷಕಾಂಶ ಇರುವಂಥ ಮೇವನ್ನ ಮೇಯ್ತಾ ಇರ್ತವೆ. ಆದ್ದರಿಂದನೇ ಆರೋಗ್ಯ ಚೆನ್ನಾಗಿರ್ತವೆ, ಕುರಿಗಳು ಬಿಗಿಯಾಗಿರ್ತವೆ, ಟಗರುಗಳು ಬಿಗಿಯಾಗಿರ್ತವೆ, ಆಡುಗಳು ಸಹಿತ ಮೇಕೆಗಳು ಸಹಿತ ಎಲ್ಲ ಸಹಿತ ಹೊರಗಡೆ ಮೇಯಿಸಿದಾಗ ಭಾಳ ಚೆನ್ನಾಗಿ ಬರ್ತವೆ, ಆರೋಗ್ಯವಾಗಿರ್ತವೆ, ಅದ್ರ ಮಾಂಸನೂ ಚೆನ್ನಾಗಿರ್ತದೆ ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ.
ಬಾಡಿರಬೇಕು, ಆ ಟೈಮಲ್ಲಿ ಮಾತ್ರ ಕುರಿಗಳು ಚೆನ್ನಾಗಾಯ್ತವೆ.